ಸ್ನೇಹಿತರೆ ನಮಸ್ಕಾರ. ಎಲ್ರಿಗೂ ಒಂದು ಸಂದೇಹ ಇರುತ್ತೆ, ಗ್ರಾಮ ಪಂಚಾಯಿತಿಗಳಲ್ಲಿ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ, ಅಧ್ಯಕ್ಷರು ಪಿ ಡಿ ಒಗಳು ಸರಿಯಾಗಿ ಕೆಲಸವನ್ನ ನಿಭಾಯಿಸ್ತಾ ಇಲ್ಲ, ನಮ್ಮ ಕೆಲಸ ಕಾರ್ಯಗಳನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಯಾರಿಗೆ ದೂರನ್ನ ಕೊಡಬೇಕು, ಅಧ್ಯಕ್ಷರು ಹಾಗೂ ಪಿ ಡಿ ಒಗಳ ವಿರುದ್ಧ ನಾವು ದೂರನ್ನ ಸಲ್ಲಿಸಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸಗಳು ಸರ್ವೇ ಸಾಮಾನ್ಯವಾಗಿ ಸರಿಯಾದ ಸಮಯಕ್ಕೆ ಆಗೋದಿಲ್ಲ. ಅದರಲ್ಲೂ ಹಳ್ಳಿ ಪ್ರದೇಶಗಳಂತೂ ಕೇಳಂಗೆ ಇರಲ್ಲ. ಪಿ ಡಿ ಒಗಳು, ಅಧ್ಯಕ್ಷರು ಅವ್ರ ಆಡಿದ್ದೇ ಆಟ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವಾಗ ಬೇಕೋ ಅವಾಗ ಬರ್ತಾರೆ, ಯಾವಾಗ ಬೇಕೋ ಅವಾಗ ಹೋಗ್ತಾರೆ, ಯಾವ ಕೆಲಸ ಬೇಕೋ ಅದನ್ನ ಮಾಡ್ತಾರೆ. ಬಡಬಗ್ರು ಕೆಲಸ ಅಂತ ಅಂದ್ರೆ ನಿರ್ಲಕ್ಷ್ಯ ಧೋರಣೆಯನ್ನ ತಾಳ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೆ ಪಿ ಡಿ ಒಗಳ ವಿರುದ್ಧ ನಾವು ದೂರನ್ನ ದಾಖಲು ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನಮ್ಮ ಕೆಲಸವನ್ನ ಸರಿಯಾದ ಸಮಯಕ್ಕೆ ನಾವು ಮಾಡಿಸ್ಕೊಳ್ಬೇಕು ಅಂತಂದ್ರೆ ನಮ್ಗೆ ಬೇರೆ ಆಪ್ಷನ್ ಇಲ್ವಾ, ಯಾವ್ದಾದ್ರು ದಾರಿ ಇದೆಯಾ ಅಂತಂದ್ರೆ ಖಂಡಿತವಾಗಿಯೂ ಇದೆ. ಅದ್ರ ಬಗ್ಗೆ ಇವತ್ತು ನಾನ್ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಹೌದು, ಗ್ರಾಮ ಪಂಚಾಯಿತಿ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದೆ ಇರೋದು ಕರ್ನಾಟಕದ ಅನೇಕ ಹಳ್ಳಿಗಳಲ್ಲಿ ಸಾಮಾನ್ಯ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗ್ರಾಮಸ್ಥರು ರಸ್ತೆ ದುರಸ್ತಿ ಮಾಡಿಕೊಡಿ, ಕುಡಿಯುವ ನೀರಿನ ಸರಬರಾಜನ್ನ ಮಾಡಿಕೊಡಿ, ಒಳಚರಂಡಿ ನಿರ್ಮಾಣ, ನೈರ್ಮಲ್ಯ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಅಥವಾ ಸರ್ಕಾರಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಆಗಾಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಇದು ಎಲ್ಲ ಗ್ರಾಮಗಳಲ್ಲೂ ಕೂಡ ಸರ್ವೇ ಸಾಮಾನ್ಯವಾದಂತಹ ಒಂದು ಕಂಪ್ಲೇಂಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅಧ್ಯಕ್ಷರು ಹಾಗೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳು ತಮ್ಮ ಕರ್ತವ್ಯಗಳನ್ನ ವಿಳಂಬ ಮಾಡ್ತಿರೋದು ಜನರ ಹಕ್ಕುಗಳಿಗೆ ಧಕ್ಕೆಯನ್ನ ಉಂಟು ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ನಾಗರಿಕರು ತಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಕಾನೂನಾತ್ಮಕವಾಗಿ ಹಾಗೆ ಆಡಳಿತಾತ್ಮಕವಾಗಿ ಒಂದಷ್ಟು ಮಾರ್ಗಗಳನ್ನ ಅನುಸರಿಸಬಹುದು. ಸೊ ಆ ಮಾರ್ಗಗಳ ಬಗ್ಗೆ ನಾನ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಗ್ರಾಮ ಪಂಚಾಯಿತಿಯ ಜವಾಬ್ದಾರಿಗಳು ಏನು ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿಗಳು ಎಪ್ಪತ್ಮೂರನೇ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಪ್ರಕಾರ ಸಾಂವಿಧಾನಿಕ ಸ್ಥಾನಮಾನವನ್ನ ಪಡೆದಿರುತ್ತೆ. ಈ ಗ್ರಾಮದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ ಇರಬಹುದು, ಕುಡಿಯುವ ನೀರು ಇರಬಹುದು, ರಸ್ತೆ ಇರಬಹುದು, ವಿದ್ಯುತ್ ಇರಬಹುದು, ನೈರ್ಮಲ್ಯ ಇರಬಹುದು, ತೆರಿಗೆ ಸಂಗ್ರಹ, ಜನನ ಮರಣ ಪ್ರಮಾಣ ಪತ್ರ ವಿತರಣೆ, ಕಟ್ಟಡ ಪರವಾನಗಿ ನೀಡೋದು ಮತ್ತು ಕೇಂದ್ರ ಹಾಗೆ ರಾಜ್ಯ ಸರ್ಕಾರದ ಯೋಜನೆಗಳನ್ನ ಅಳವಡಿಸ್ತಕ್ಕಂತ ಜವಾಬ್ದಾರಿಗಳನ್ನ ಈ ಗ್ರಾಮ ಪಂಚಾಯಿತಿಗಳು ಹೊಂದಿರುತ್ತೆ. ಸೊ ಈ ಎಲ್ಲಾ ಕೆಲಸಗಳನ್ನ ಗ್ರಾಮ ಪಂಚಾಯಿತಿಯವರು ಮಾಡ್ಬೇಕಾಗತ್ತೆ. ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯಿತಿಯ ಮುಖ್ಯಸ್ಥರ ಈ ಒಂದು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರೇ ಮುಖ್ಯಸ್ಥರಾಗಿರ್ತಾರೆ. ಪಂಚಾಯತಿ ಕಾರ್ಯದರ್ಶಿ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಪಿ ಡಿ ಒ ಅಂತ ಕರೆಸ್ಕೊಳ್ತಕ್ಕಂಥವ್ರು ಆಡಳಿತಾತ್ಮಕ ಕೆಲಸಗಳನ್ನ ಜವಾಬ್ದಾರಿಯುತವಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಅವರು ಹೊಂದಿರ್ತಾರೆ. ಸೊ ಅವರು ತಮ್ಮ ಕೆಲಸ ಕಾರ್ಯಗಳನ್ನ ನೆಟ್ಟಗ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಈ ಒಂದಿಷ್ಟು ಸ್ಥಳಗಳಿಗೆ ಹೋಗ್ಬಿಟ್ಟು ನಿಮ್ಮ ಕಂಪ್ಲೇಂಟ್ಸ್ ಏನಿದೆ ಅದನ್ನ ರೈಸ್ ಮಾಡಬಹುದು ಅಥವಾ ಕಂಪ್ಲೇಂಟ್ಸ್ ಅನ್ನ ಕೊಡಬಹುದು. ಮೊದಲಿಗೆ ನೀವು ತಾಲೂಕು ಪಂಚಾಯತಿಗೆ ಹೋಗಬಹುದು. ತಾಲೂಕು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂದ್ರೆ ಪಿ ಡಿ ಒ ಇರ್ತಾರೆ. ಮೊದಲ ದೂರನ್ನ ನೀವು ತಾಲೂಕ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀಡಬೇಕಾಗತ್ತೆ. ಗ್ರಾಮ ಪಂಚಾಯತಿಯ ಮೇಲ್ವಿಚಾರಣೆಯನ್ನ ಇವರು ನಿಭಾಯಿಸೋದ್ರಿಂದ ಮೊದಲಿಗೆ ನೀವು ದೂರನ್ನ ಸಲ್ಲಿಸಬೇಕಾಗಿರೋದು ಇವ್ರ ಹತ್ರ. ಅಕಸ್ಮಾತ್ ಅವ್ರ ಹತ್ರ ವರ್ಕೌಟ್ ಆಗಿಲ್ಲ, ಆ ಸಮಸ್ಯೆಗೆ ಪರಿಹಾರ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಸಿಇಒ ಅವರಿಗೆ ನೀವು ಪಂಚಾಯಿತಿಯ ಒಂದು ವಿರುದ್ಧ ಅಥವಾ ತಾಲೂಕು ಪಂಚಾಯಿತಿ ಇರಬಹುದು ಮತ್ತೆ ಗ್ರಾಮ ಪಂಚಾಯಿತಿ ಇರಬಹುದು, ಈ ಎರಡು ಕಡೆನೂ ಕೆಲಸ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ನೀವು ದೂರನ ಕೊಡಬಹುದು. ಇನ್ನೊಂದು ಮುಖ್ಯವಾಗಿ ಗ್ರಾಮ ಸಭೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಗ್ರಾಮ ಸಭೆ ಇರುತ್ತೆ. ಆ ಗ್ರಾಮ ಸಭೆಯಲ್ಲೂ ಕೂಡ ನೀವು ಈ ಒಂದು ಸಮಸ್ಯೆಗಳ ಧ್ವನಿಯನ್ನ ಎತ್ತಿ, ಸಮಸ್ಯೆಗಳ ವಿರುದ್ಧ ಧ್ವನಿಯನ್ನ ಎತ್ತಿದ್ರೆ ಅಲ್ಲೂ ಕೂಡ ಒಂದಷ್ಟು ನಿರ್ಣಯಗಳನ್ನ ದಾಖಲು ಮಾಡಬಹುದು. ಇನ್ನು ಇದೆಲ್ಲ ಆಯ್ತು, ಎಲ್ಲೂ ವರ್ಕೌಟ್ ಆಗ್ತಿಲ್ಲ ಅಂದ್ರೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಹೋಗ್ಬಿಟ್ಟು ಕೂಡ ನೀವು ಭ್ರಷ್ಟಾಚಾರ ಅಥವಾ ಅಧಿಕಾರ ದುರುಪಯೋಗ, ಕರ್ತವ್ಯ ನಿರ್ಲಕ್ಷ್ಯ, ಹೀಗೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಹೋಗ್ಬಿಟ್ಟು ನೀವು ಏನ್ ಅವ್ರು ಏನ್ ಮಾಡ್ತಿರ್ತಾರಲ್ಲ ಕೆಲ್ಸನ, ಅಂದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಿರ್ತಾರ ಅಥವಾ ಭ್ರಷ್ಟಾಚಾರ ಮಾಡ್ತಿರ್ತಾರ, ಕರ್ತವ್ಯ ಸರಿಯಾಗಿ ಸರಿಯಾಗಿ ಪಾಲನೆ ಮಾಡ್ತಿರಲ್ವಾ, ಏನ್ ಮಾಡ್ತಿರ್ತಾರ ಹೋಗ್ಬಿಟ್ಟು ನೀವು ಅಲ್ಲಿಗೆ ಕಂಪ್ಲೇಂಟ್ ಅನ್ನ ಕೊಡಬಹುದು. ಇನ್ನು ಆನ್ಲೈನ್ ಮೂಲಕ ಕೂಡ ನೀವು ದೂರನ್ನ ದಾಖಲು ಮಾಡಬಹುದು. ಗ್ರಾಹಕಿ ವೇದಿಕೆ ಅಥವಾ ಸೇವಾ ಸಿಂಧು ಪೋರ್ಟಲ್ ಅಥವಾ ಜಿಲ್ಲಾಡಳಿತದ ಅಧಿಕೃತ ವೆಬ್ಸೈಟ್ ನಲ್ಲಿ ಹೋಗ್ಬಿಟ್ಟು ನೀವು ದೂರನ್ನ ದಾಖಲು ಮಾಡಬಹುದು. ದೂರನ್ನ ಲಿಖಿತ ರೂಪದಲ್ಲಿ ಎರಡು ಪ್ರತಿಗಳಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಒಂದು ಪ್ರತಿಯನ್ನ ಕಚೇರಿಗೆ ನೀಡಬೇಕಾಗತ್ತೆ, ಇನ್ನೊಂದು ಪ್ರತಿಯನ್ನ ಸ್ವೀಕೃತಿ ಪಡಿಬೇಕಾಗತ್ತೆ. ಅಂದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಸೈನು ಸೀಲ್ ಹಾಕಿಸ್ಕೊಂಡು ನಿಮ್ಮ ಹತ್ರನೇ ಇನ್ನೊಂದು ಇಟ್ಕೊಳ್ಬೇಕಾಗತ್ತೆ. ದೂರಿನಲ್ಲಿ ಸಂಬಂಧಿತ ಸಮಸ್ಯೆಯ ವಿವರ, ಅರ್ಜಿಯ ಪ್ರತಿ, ದಾಖಲೆಗಳು ಹಾಗೆ ಸರಪಂಚ ಅಥವಾ ಕಾರ್ಯದರ್ಶಿಗಳ ಉತ್ತರ ಯಾವ್ದಾದ್ರು ಇದ್ರೆ ಇದೆಲ್ಲವನ್ನ ಕೂಡ ಸೇರಿಸ್ಕೊಂಡು ನಿಮ್ಮ ಹತ್ರ ಇಟ್ಕೊಳ್ಬೇಕಾಗತ್ತೆ. ದೂರುಗಳಿಗೆ ಕ್ರಮ ಕೈಗೊಳ್ಳೇ ಇಲ್ಲ, ಯಾರು ನಮ್ಗೆ ಹೆಲ್ಪ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಕಾನೂನಾತ್ಮಕವಾಗಿ ಹೋರಾಡಬಹುದು. ಇದ ಇದೆಲ್ಲನೂ ಕೂಡ ಆಡಳಿತಾತ್ಮಕವಾಗಿ ಹೋರಾಡಬಹುದು. ಇನ್ನು ಕಾನೂನಾತ್ಮಕವಾಗಿ ಆಡಳಿತಾತ್ಮಕವಾಗಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಕಾನೂನಿನಾತ್ಮಕವಾಗಿ ಕೂಡ ನೀವು ಹೋರಾಟವನ್ನ ಮಾಡಬಹುದು. ತಹಶೀಲ್ದಾರ್ ಕಚೇರಿ ಅಥವಾ ಉಪ ಆಯುಕ್ತರ ಕಚೇರಿಗೆ ದೂರನ್ನ ನೀಡಬಹುದು. ಇದು ಫಸ್ಟ್ ಸ್ಟೆಪ್ ಇರುತ್ತೆ. ಆಮೇಲೆ ಹೋಗ್ಬಿಟ್ಟು ಕರ್ನಾಟಕ ಲೋಕಾಯುಕ್ತ ಕಚೇರಿಯಲ್ಲಿ ಭ್ರಷ್ಟಾಚಾರ ಅಥವಾ ಕರ್ತವ್ಯ ನಿರ್ಲಕ್ಷ್ಯದ ದೂರನ್ನ ದಾಖಲು ಮಾಡಬಹುದು. ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನ ಅಂದ್ರೆ ಪಿ I L ಅನ್ನ ಸಲ್ಲಿಸುವ ಮೂಲಕ ಕೂಡ ನ್ಯಾಯವನ್ನ ಪಡೆದುಕೊಳ್ಬಹುದು. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ ಮೂರರ ಪ್ರಕಾರ ಸರಪಂಚ ಅಥವಾ ಕಾರ್ಯದರ್ಶಿ ಕರ್ತವ್ಯ ನಿರ್ಲಕ್ಷ್ಯ ಮಾಡಿದ್ರೆ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಕ್ರಮವನ್ನ ತೆಗೆಸೋದು ಅಥವಾ ಕಾನೂನಾತ್ಮಕವಾಗಿ ನೀವು ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಳುವಂತೆ ಮಾಡೋದು ಅಥವಾ ಕೋರ್ಟ್ ತೆಗೆದುಕೊಳ್ಳುವಂತೆ ಮಾಡೋದು ನಿಮ್ಮ ಹಕ್ಕು. ಹಾಗಾಗಿ ನಿಮ್ಮ ಹಕ್ಕನ್ನ, ಜನರ ಹಕ್ಕನ್ನ ನೀವು ಚಲಾಯಿಸಿದ್ರೆ ಮಾತ್ರ ಯಾವುದೇ ಕೆಲಸ ಆಗಿರಬಹುದು, ಯಾವುದೇ ಅಭಿವೃದ್ಧಿ ಕೆಲಸ ಆಗಿರಬಹುದು, ಯಾವುದೇ ಭ್ರಷ್ಟಾಚಾರ ಆಗಿರಬಹುದು, ಇದೆಲ್ಲವನ್ನ ತಡೆಗಟ್ಟಬಹುದು ಅಂತ ಅಂದ್ರೆ ಅದು ಜನರ ಕೈಲೇ ಇರುತ್ತೆ. ಸೊ ನೀವು ಸ್ವಲ್ಪ ಜಾಣರಾದ್ರೆ ಖಂಡಿತವಾಗಿಯೂ ನಿಮಗೆ ಸಿಗ್ಬೇಕಾದಂತಹ ಸೌಲಭ್ಯಗಳು, ನಿಮ್ಗೆ ಸಿಗ್ಬೇಕಾದಂತಹ ಯೋಜನೆಯ ಲಾಭಗಳು ಎಲ್ಲವನ್ನ ಕೂಡ ನೀವು ಪಡ್ಕೊಳ್ಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.